ಏನು ಬೆಳಿಗ್ಗೆ ಬೆಳಿಗ್ಗೆ ದಮ್ ಹೊಡಿತಾವನ, ಕುರಿಗಳ ಥರ ತುಂಬಿಸ್ಕೊಂಡು ಹೋಗ್ತಾವ್ರೆ ಇವತ್ತು ನಮ್ಮನ್ನ. ಒರಿಜಿನಲ್ ತಾರ್ ಇದು. ಕೂನ್ ಕೂನ್ ಪಿತಾಯನಾ? ಓ insect insect leach. ಅದಕ್ಕೆ ಹೇಳೋದು ಜೀವನದಲ್ಲಿ ಫಿಟ್ ಆಗಿರ್ರಿ. ಸೈಕ್ ವ್ಯೂ. ಓ ಓ ಓ ಓ ಮಚ ನೋಡು ರೈನ್ಬೋ.
ಹಂಗೆ ಕೈ ಹಾಕಿದ್ರೆ ಸಿಕ್ಬಿಡುತ್ತೆ ಮ್ಯಾಮ್.
ಸೊ ಇಲ್ಲೇನಾದ್ರೂ ಫಿಶ್ ಹಿಡಿದ್ರೆ ಒನ್ ಲ್ಯಾಕ್ ಫೈನ್ ಅಂತೆ. ಗುಡ್ ಮಾರ್ನಿಂಗ್ ಡಾರ್ಲಿಂಗ್ಸ್. ಏನು ಬೆಳಿಗ್ಗೆ ಬೆಳಿಗ್ಗೆ ದಮ್ ಹೊಡಿತಾವನ ಅಂತ ಅನ್ಕೊಂಬಿಟ್ಟಿರ. ಆಮೇಲೆ ಸಿಕ್ಕಾಪಟ್ಟೆ ಚಳಿ ಇದೆ ಇಲ್ಲಿ. ಎಷ್ಟು ಟ್ವೆಲ್ ಡಿಗ್ರೀಸಾ ಮಚ್ಚ? Twelve degrees. So just breakfast ಎಲ್ಲ ಮುಗಿಸ್ಕೊಂಡು ಇವಾಗ ಏನು ಪ್ಲ್ಯಾನು ಅಂದರೆ ಪಿಕಪ್ ಟ್ರಕ್ಕಲ್ಲಿ ವಾರಾಚೋರಿ ಎಕ್ಸ್ಪ್ಲೋರ್ ಮಾಡೋಣ.
ವಾರಿ ಚೋರ ವಾರಿ ಚೋರ.
ಹಾಂ, ವಾರಿಚೋರನ ವಾರಿಚೋರ. ಹಾಂ, ಅಲ್ಲೂ ವಾರಾಚೋರಿ ವಾರಾಚೋರಿ ಅಂತ ಇರ್ತೀನಿ. ವಾರಿಚೋರಾಗ ಹೋಗ್ಬಿಟ್ಟು ಅಲ್ಲಿ ಟ್ರೆಕ್ಕಿಂಗ್ ಏನೋ ಇದೆಯಂತೆ. ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಇದೆ ಪಿಕಪ್ಪಲ್ಲಿ. ಅಲ್ಲಿಂದ ಎಷ್ಟು ಒನ್ ಅವರ್ ಟ್ರೆಕ್ ಆಗಿರು?
ಹ್ಮ್ one not
One hour trek. ಅಲ್ಲಿ ಏನು ಇದಿದೆಯಲ್ಲ ವಾಟರ್ ಫಾಲ್ಸ್ ಎಲ್ಲ,
ವಾಟರ್ ಫಾಲ್ಸ್ ಇದೆ. ಆಮೇಲೆ ಒಂಥರ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಅಲ್ಲಿ ಬೋಟಿಂಗು
ಬೋಟಿಂಗು ಅಲ್ಲೇ ಇದೆಯಾ?
ಬೋಟಿಂಗು ಅಲ್ಲೇ ಇದೆ.
ಕೆನಾನ್ ತರ ಇದೆ ಬ್ರೋ, ಕೆನಾನ್ ಸೆಂಟ್ರಲ್ಲಿ ನೀರಿದೆ,
ಹಾ, ಎರಡು ಬಂಡೆ ಮಧ್ಯದಲ್ಲಿ ನೀರಿದೆ. ಆ ನೀರಲ್ಲಿ
ಹಾಂ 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 ಹಾಂ.
Boating.
boating and that is all crystal clear, blue colour ಕಾಣಿಸುತ್ತೆ. ಒಂಥರ ಫಿಲಮ್ ಶೂಟಿಂಗ್ ಸ್ಪಾಟ್ ತರ ಇದೆ.
Oh nice, crazy, let's do it. So ಅಲ್ಲಿದೆ ನಮ್ಮ ಪಿಕಪ್ ಟ್ರಕ್ ವೆಯ್ಟ್ ಮಾಡ್ತಾ ಇದೆ ನೋಡಿ ಹಿಂದೆ. ಶರ್ಟ್ಸ್ ಇಬ್ಬರು ಎತ್ಕೊಂಡಿದ್ದೀರೋಣ?
ಹ್ಮ್
ಹ್ಮ್ ನೀನು ತಗೋ.
ನಾನು ಶರ್ಟ್ಸ್ ಎತ್ಕೋತೀನಿ.
ಅಕ್ಕೋ
ಕಮಾನ್ ಮಹಾನ್, ಫಸ್ಟ್ ಮಾರ್ನಿಂಗ್ ಮಾಡು. ಏಯ್
ನಾತ್ಲಾ
ಹತ್ತ
ಡಬಲ್ ರೆಕಾರ್ಡಿಂಗ್.
ಕುರಿಗಳ ಥರ ತುಂಬಿಸ್ಕೊಂಡು ಹೋಗ್ತಾವ್ರೆ ಇವತ್ತು ನಮ್ಮನ್ನ.
ಆ ಪುಷ್ಪ ಎಲ್ಲ ಹೇಳ್ತಾನಲ್ಲ, ಹತ್ತು ಸಾವಿರ ರೂಪಾಯಿ ಕೆಲಸ, ಹತ್ತು ಸಾವಿರ ರೂಪಾಯಿ ಕೆಲಸ ಅಂದ್ರೆ ಎಲ್ಲ ಓಡೋಗ್ ಹತ್ಕೊಳ್ತಾರೆ ಥರ.
ಹಾಂ,
ಹಂಗೆ ಲಾರಿಗೆ ಅದ ಹತ್ತು
ವೈ ರೂಪಾಯಿ ಪನಿ ವೈ ರೂಪಾಯಿ ಪನಿ ವೈ ರೂಪಾಯಿ ಪನಿ. ನೂರ್ಗೆ ಏನಂತಾರೆ? ಒಂದಾ? ಹಾಂ, ಒಂದು ರೂಪಾಯಿ ಪನಿ ವೈ ರೂಪಾಯಿ ಪನಿನ ಅದು.
ಬಂದ
ಓಕೆ, ನಾವು ಎಷ್ಟು ರೂಪಾಯಿ ಪನಿಗೆ ಹೋಗ್ತಾ ಇರೋದು ಈಗ?
ನಾವು ದುಡ್ಡು ಕೊಟ್ಬಿಟ್ಟು ಹೋಗ್ತಾ ಇದೀವಿ.
ನಾವೇ ದುಡ್ಡು ಕೊಟ್ಟು ಹೋಗ್ತಾ ಇದ್ದೀವಿ. ಏಯ್ ಇಬ್ಬರು ಮುಂದಕ್ಕೆ ಬರ್ತಾವ್ರಾ?
टेंशन नहीं. हाँ, हमको पूरा दिन इधर ही रहना है. इलेवन ओ क्लॉक आके हम क्या करेंगे? वाह मचा बेस्ट.
ಹ್ಞೂ, ನಡಿ ನಡಿ ನಡಿ, ಹಂಗಾರೆ ನಾವು ತಾರಲ್ಲಿ ಹೋಗ್ಬಿಡೋಣ.
ಸುಮ್ಮನೆ ಅಷ್ಟು ಆರಾಮಾಗಿ ನಡ್ಕೊಂಡು ಹೋಗೋದು, ಆರಾಮಾಗಿ ಬರೋದು ಮಾಡೋಣ.
ಅದೇ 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 ಅದೇ.
ಏ ಇರ್ಮ ತೆಗಿತಾರೆ.
ಇವನು ಕೋತ್ ನನ್ನ ಮಗ ನೀನು, ಸುಮ್ಮನೆ ಏಜ್ ಆಗೈತೆ ಅಷ್ಟೇ ಇವನು.
ಫಿಟ್ಟಾಗಿದೆ ನಾವಾಗ ಎಗ್ಗಿದ್ರೆ
ನೀ ಕ್ಯಾಪ್ ಹೊಡೆದೋಗ್ಬಿಡ್ತೈತೆ.
ಹೊಡೆದೋಗುತ್ತೆ.
ಸೊ ಡಾರ್ಲಿಂಗ್ಸ್, ಇಲ್ಲಿ ಏನಾಗಿದೆ ಅಂದರೆ ಕೆಲವರು ಬೇಗ ವಾಪಸ್ ಬರ್ಬೇಕು. ಲೆವೆನ್ ಓ ಕ್ಲಾಕ್ ಏನೋ ಫ್ಲೈಟ್ ಇದೆಯಂತೆ ಅವ್ರಿಗೆ. ಸೊ ಜಾಸ್ತಿ ಜನ ಹೋದಷ್ಟು ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಯಾಕಂದರೆ ಇನ್ನೂ ಸ್ವಲ್ಪ ಜನ ಆ್ಯಡ್ ಆಗ್ತಾವ್ರು ಇಲ್ಲಿ. ಸೊ ಅವರು ಪಾಪ ಬೇಗ ಹೋಗ್ಬೇಕಂತೆ. ಸೊ ನಾವೇನು ಮಾಡ್ತಾ ಇದ್ದೀರಿ, ನಮಗೇನು ಕೆಲಸ ಇಲ್ಲ ಇವತ್ತು. ಸೊ ನಾವು ಲೇಟಾಗಿ ಹೋಗ್ತೀವಲ್ಲ, ಸೊ ನಾವು ಆರಾಮಾಗಿ ವಾಪಸ್ ಬರೋಣ ಅಂದ್ಬಿಟ್ಟು ನಾವು ಈ ಬೊಲೆರೋಲ್ಲಿ ಹೋಗ್ತಾ ಇಲ್ಲ. ಈಗ ಇನ್ನೊಂದು ತಾರ್ ಇದೆ, ಅದ್ರಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಬರ್ತೀವಿ. ಏನು ಅರ್ಜೆಂಟ್ ಏನಿಲ್ಲ ನಮಗೆ. ಸೊ ಹಮಾರ ಥಾರ್ಗೆ ಕಮಿಂಗ್. ಮೋಹನ್ ಹಳೆ ಗಾಡಿ ಇದು. ಮೋಹನ್ ಹತ್ರ ರೆಡ್ ಇತ್ತು ಸೇಮ್. ಸೊ ಇದು ಡಾರ್ಲಿಂಗ್ಸ್ ಆ್ಯಕ್ಚುಯಲ್ ಲಾರಿ ಇದು. ಹಿಂದೆ ಕುತ್ಕೊಳ್ಳೋದಲ್ಲ, ಆ್ಯಕ್ಚುಲಿ ಆಪೋಸಿಟ್ ಆಪೋಸಿಟ್ ಕುತ್ಕೊಬೇಕು.
ಈ ತಾರು ನೋಡಕ್ಕೂ ಚೆನ್ನಾಗಿದೆ ಆಕ್ಚುಲಿ.
ಇದು ಆ್ಯಕ್ಚುಯಲ್ ತಾರ್ ಮಚ್ಚ, ಒರಿಜಿನಲ್ ತಾರ್ ಇದು.
ಲಾಸ್ಟ್ ಟೈಮ್ ನಾವು ರಾಜಸ್ಥಾನ ಹೋದಾಗೂ ಇದೇ ಮಾಡಲಲ್ಲ ಅಲ್ಲ ಆಫ್ ರೋಡಿಂಗ್ ಮಾಡಿದ್ದು.
ಹೌದೌದೌದೌದು. ಹಾಂ.
हम्म देखकर पूरा आराम
हाँ ये देखेंगे।
ಹಾಂ, ठीक है भाई.
से आएगा। आप आएगा घर में? ओके.
ಹ್ಞೂ
आओ भैया, फुल दिखाओ
ನೋಡು
ಹಾಂ, ಫುಲ್ ದಿಖಾವಲ್ಲ.
इधर क्या क्या है सब दिखाओ। फुल दिखा नहीं, जागा दिखाओ।
ಹಂಗೆ ಮಾಡೋದು.
ಸ್ಟೀಪ್ ಹೆಂಗೈತೆ?
ಅವರೆಲ್ಲ ಡಾಜ್ ಮಾಡ್ತಾ ಇದ್ದಾರೆ. ಏನೇ ಗಲ್ಲೆಲ್ಲ ಹಂಗೆ ಹಿಂಗೆ.
ಹೌದಾ?
ಹ್ಮ್ ಅದೇ ನೋಡಿ.
ತಲೆಗೆ ಹೊಡಿತೈತ? ಯಪ್ಪ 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 ಅಯ್ಯಪ್ಪ, ಫೈನಲಿ ಆಚೆ ಬಂದು ಅಪ್ಪ ತಾರಿಂದ. That was one hell of a ride. ಏನಂದರೆ ಸಿಕ್ಕಾಪಟ್ಟೆ ಧೂಳು. ಇದು ಹಿಂದೆ ಏನು ಇದಿಲ್ವಲ್ಲ ಪ್ರೊಟೆಕ್ಷನ್ನು, ಫುಲ್ಲು ಧೂಳು ಆಚೆ ಬಂದ್ಬಿಡುತ್ತೆ ಸ್ಲೋ ಮಾಡಿದಾಗೆಲ್ಲ. ಬನ್ನಿ, ಇಲ್ಲಿಂದ ಟ್ರೆಕ್ ಇದೆ. ಇಲ್ಲೂ ಏನೋ ಕ್ಯಾಂಪ್ ಥರ ಹಾಕೊಂಡವ್ರೆ. ಮೋಸ್ಟ್ಲಿ ಚುರ್ಮುರಿ ಗಿರ್ಮುರಿ ಎಲ್ಲ ಮಾಡ್ಬೋದು ಅನ್ಸುತ್ತೆ ಇಲ್ಲಿ.
आपका भी हो क्या?
जी हाँ, मिल जाएगी।
ओके ओके। हाँ बोला है।
ಇಲ್ಲ ಬೈ, ಅವ್ರು ಇವಾಗ ಯಾರು ಇಲ್ಲ, ಲೇಟ್ ಆದ್ರೆ ಜನ ಜಾಸ್ತಿ ಬಂದ್ಬಿಡ್ತಾರೆ.
ಸೊ ಮುಂದೆ ಹೋಗ್ತಾವ್ರಲ್ಲ ಅವರೇ ನಮ್ಮ ಗೈಡು. ಸೊ ಈ ಟ್ರೆಕ್ಕಿಂಗ್ ಪಾಯಿಂಟ್ವರೆಗೂ ಜೀಪಲ್ಲಿ ಬಂದು ಇಲ್ಲಿಂದ ಗೈಡ್ ತೊಗೊಂಡು ಒಳಗೆ ನಡ್ಕೊಂಡು ಹೋಗ್ಬೇಕು. ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ನಡಿಬೇಕು ಇವಾಗ. ವಾರಿಚೋರ ಅನ್ನೋದು ಊರಲ್ಲ ಅಲ್ಲ, it's just ಆ ಜಾಗ ಹೆಸರದು.
ಆ ಜಾಗ ಜಾಗ ಹೆಸರು.
ಸೌಂಡ್ ಕೇಳಿಸ್ಕೊತ ಇದ್ದೀರಾ? ಲಂಗೂರ್ ಲಂಗೂರ್ದು ಅನ್ಸುತ್ತೆ ಸೌಂಡ್ಗಳು ಎಲ್ಲ.
ಐವತ್ತಿರ್ಬೋದು ಮಂಗ್ರದಲ್ಲಿ.
ಸೊ ಇದೆಲ್ಲ ಫಾರೆಸ್ಟ್ ಆ್ಯಕ್ಚುಲಿ.
ಆ ಥರ ಚೆನ್ನಾಗಿದೆ.
ಎರಡು ಬಾಟ್ಲು ವಾಟ್ರ್ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಏನು ಕೋಲ ಏನು ತಗೋ,
ಚೆನ್ನಾಗಿರತ್ತೆ
ಬ್ರೋ ಟ್ರೆಕ್ಕಿಂಗ್ ಚೆನ್ನಾಗಿರುತ್ತೆ ಬ್ರೋ.
ಫಾರೆಸ್ಟ್ ಆಫೀಸರ್ ಆಗ್ಬಿಟ್ಟವ್ರೆ. ಅಯ್ಯ, ಅವ್ನು ಕೇಳೋನ್ನ ಲೀಚ್ ಇದೆಯಾ ಅಂತ.
वो
ಹೆಂಗೆಲ್ಲ ಮಾಮ
खून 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 पीता है ना वो इंसेक्ट इंसेक्ट लीच.
इंसेक्ट होता है ना,
वो उधर रहेगा, वो साल्ट डालना उसके ऊपर।
नमक नमक
नमक नमक लेना पड़ेगा हमको, वो खून पीता है ना।
वो छोटा छोटा सा कीड़ा होता है ना जो की खून लेता है।
इधर नहीं है वो। हाँ ठीक है, ऐसा है तो ठीक है।
Okay okay.
ಅವನು ಕ್ರಾಕ್ಸ್ ಹಾಕೊಂಡು ಹೋಗ್ತಾ ಇರೋದು ಮಚ್ಚಲೇ.
ಅಲ್ಲ
हम्म।
ಬಾಯ್ಸ್ ಇಬ್ರು ಬೂಟ್ಸ್ ಹಾಕೊಂಬಂದವ್ರೆ, ನಾನು ಕ್ರಾಕ್ಸಲ್ಲಿ ಬಂದಿದ್ದೀನಿ. ಸೊ ಇಲ್ಲಿ ಲೀಚ್ ಇರುತ್ತೆ ಅಂತ ಒಂದು ಭಯ. ಗೈಡ್ ಇಲ್ಲ ಅಂತ ಹೇಳ್ತಾವ್, ನೋಡೋಣ. ದಿಗಂಡ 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 ನೋಡಿ ಡಾರ್ಲಿಂಗ್ಸ್ ಹೆಂಗಿದೆ ಸ್ಲೋಪು. ಅಯ್ಯಪ್ಪ,
ಕಷ್ಟ ಆಗ್ತದೆ ಅದು.
ಬೂಟ್ಸಲ್ಲೇ ಕಷ್ಟ ಆ್ಯಕ್ಚುಲಿ. ಹೌದು, ಅದು ಸ್ಟಿಫ್ ಇರುತ್ತೆ, ಬೆಂಡ್ ಆಗಲ್ವಲ್ಲ.
ಹಾಂ, ದೊಡ್ಡದಾಗಿ
ಮಕ ಮೂತಿ ಹೊಡೆದಾಕೊಂಡ್ರೆ ವಾಪಸ್ಸು ಗುವಾಹಟಿಗೆ ಹೋಗ್ಬೇಕು.
ಬ್ರೋ ಪಾಕೆಟಲ್ಲಿ ಬಾಟ್ಲಿ ಹಿಡ್ಕೊಂಬೋದಾ?
ಕೊಡ್ಮಚ ಬಾಟ್ಲ್ಗಳು.
ಪಾಕೆಟಲ್ಲಿ ಹಿಡ್ಕೊ, ಯಾಕಂದ್ರೆ ಇದು ಸಪೋರ್ಟ್ ಸಿಗಲ್ಲ.
ನಡಿ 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 ನಡಿ, ಆರಾಮಾಗಿ ನಡಿ. ನಾ ಜಾನೆ ಕಹೀ ಕೈಸಿ ಹೈ.
ಅದಕ್ಕೆ ಬ್ಯಾಕ್ ಪ್ಯಾಕ್ ಇದ್ರೆ ಚೆನ್ನಾಗಿರ್ತದೆ.
ಬ್ಯಾಕ್ ಪ್ಯಾಕಾ?
ಬ್ಯಾಕ್ ಪ್ಯಾಕು
ಇಲ್ಲ ಮಚ್ಚ, ಅದು ಹಾಕೊಂಡು ತಲೆನೋವೆ, ಇರಿಟೇಟ್ ಆಗುತ್ತೆ ಶೋಲ್ಡರ್ಸ್ ಎಲ್ಲ. As light as you are it's better. Ayyappa,
full ಬೆಟ್ಟ ಕೆಳಗಡೆ ಇಳಿಬೇಕು.
ಬರಪ್ಪ ಬಿಸ್ನೆಸ್ ಮ್ಯಾನ್. ಇಲ್ಲೂ ಬಿಸ್ನೆಸ್ ಕಾಲ್ಸ್ ಮಾಡ್ತಾವನೆ ರಂಜನ್ ರೆಡ್ಡಿ.
ಅದು
ನೆಟ್ವರ್ಕ್ ಇಲ್ಲ ಅಂದ್ಬಿಟ್ಟು ನನ್ನ ಫೋನ್ ಅಲ್ಲಿ ಫೋನ್ ಮಾಡವನೆ.
ಜಿಯೋ ಸರ್ವಿಸ್ ಇರುತ್ತಲ್ಲ ಅದು ಓ ಟಿ ಪಿ ಎಲ್ಲ ಸ್ಕ್ಯಾಮ್ ರೀ, ಹೇಳೋದನ್ನ ಕೇಳಿ.
ಜಿಗ್ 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 ನೀರ್ದು ಸೌಂಡ್ ಕೇಳಿಸ್ತೈತಿ ಇಲ್ಲಿಂದನೆಲ್ಲ.
ಹಾಂ, ಸೌಂಡ್ ಕೇಳ್ತಾ ಇದೆ ನೀರ್ದು.
ಹೇಮ್ ರೆಡ್ಡಿಗಾರೋ,
ಹೋಗ
ಓ ಹೆಂಗಿದೆ ನೋಡಿ ಡಾರ್ಲಿಂಗ್ ಸ್ಟೀಪು.
ಇದಾದ್ರು ಮ್ಯಾನ್ ಮೇಡ್ ಇದೆ,
ಯಾವ ಮಾರಿದ್ರೆ ತೋಪು. ಅಬ್ಬಾ, ಇಲ್ಲಾದ್ರೂ ಸ್ವಲ್ಪ ವುಡ್ ಗಿಡ್ ಇಕ್ಕವನೆ.
ಸಪೋರ್ಟ್ ಇದೆ. ಹ್ಞೂ, ಹಿಡ್ಕೊಳ ಹಿಡ್ಕೊಳಕ್ ಇದ್ಬಿಟ್ರೆ ಸಾಕು ಮಾಮ್, ಜಾರ್ದ ಹಿಡ್ಕೊಂಬೋದು.
ಹೌದು. ಸೊ ಇಲ್ಲೆಲ್ಲ ಆ್ಯಕ್ಚುಲಿ ರೂಟೇ ಇಲ್ಲ, ಇವ್ರು ಮಾಡಿರೋದು ಈ ಥರ. ನೋಡಿ ಎಷ್ಟು ಸ್ಟೀಪ್ ಇದೆ ಇಲ್ಲಿ, ಹಂಗೆ ಇಳಿಯೋಕ್ಕಂತೂ ಆಗಲ್ಲ. ಅದಕ್ಕೆ ಮೆಟ್ಲು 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 ಇವರೇ ಜೋಡಿಸ್ಬಿಟ್ಟವ್ರು ವುಡ್ಡಲ್ಲಿ. ಅಯ್ಯೋ ಅಯ್ಯಪ್ಪ, ಮೆಟ್ಲು ಹೆಂಗೈತೆ ಅಂದರೆ ಇದು ಮೆಟ್ಲು ಥರ ಇಲ್ಲ ಇದು. ಯಪ್ಪ, ತುಂಬ ವೆಯ್ಟ್ ಇರೋರು ಇಲ್ಲಿ ಕಷ್ಟ, ಕಾಲಿಗೆ ಹೆವಿ ನೋವು, ಸ್ಟ್ರೈನ್ ಬಿದ್ದುಬಿಡುತ್ತೆ. ಇದಕ್ಕೆಲ್ಲ ಲೈಟ್ ವೆಯ್ಟ್ ಬೇಬೇ. ಅದಕ್ಕೆ ಹೇಳೋದು ಜೀವನದಲ್ಲಿ ಫಿಟ್ ಆಗಿರ್ರಿ, ಲೈಟ್ ಆಗಿರ್ರಿ. ಏನಣ್ಣ ಅಚ್ಚಿ ಮಚ್ಚ, ಡಾರ್ಲಿಂಗ್ಸ್, ಫೈನಲಿ ನೀರು ನೋಡಿ ಡಾರ್ಲಿಂಗ್ಸ್, ಎಷ್ಟು ಕ್ಲಿಯರ್ ಇದೆ, ಕ್ರಿಸ್ಟಲ್ ಕ್ಲಿಯರ್ ವಾಟ್ರು. ಸೊ ಇಲ್ಲಿಂದ ನಾನು ಬೋಟಿಂಗ್ ಮಾಡ್ಕೊಂಡು ಹೋಗ್ಬೇಕಾ? ಯಾವ ರೇಂಜಿಗೆ ಸೆಕೆ ಬರ್ತಾ ಇದೆ ಅಂದರೆ ಇದೆಲ್ಲ ಸುಮ್ಮನೆ ಜೀಪಲ್ಲೇ ಇಕ್ಬಿಟ್ಟಿದ್ರೆ ಅರ್ಧ ಲೋಡ್ ಕಮ್ಮಿ ಆಗಿರೋದು. ಬಾಡಿ ಎಲ್ಲ ಹೀಟ್ ಆಗ್ಬಿಟ್ಟೈತೆ ಫುಲ್. ಚಳಿ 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 ಅಂತ ಇದ್ವಿ, ಫೈನಲಿ ಒಳ್ಳೆ ವಾರ್ಮ್ ಅಪ್ ಸಿಕ್ತಿ ಇವಾಗ. Rowing the boat.
View ನೋಡ್ಸಿ ಬ್ರೋ, ವಾವ್ ಹೆಂಗಿದೆ ನೋಡು ವ್ಯೂಸ್.
ಅಯ್ಯಪ್ಪ, ಕುತ್ಕೊಳಕ್ ಆಯ್ತಲ್ಲ ಗುರು.
ಆಗಿರೋದಲ್ಲ ಮಗ, ಟ್ರ್ಯಾಕ್ ಬಂದು
ಇಲ್ಲ ಇಲ್ಲ, ಇದು ಇರೋದೇ ಹಿಂಗೆ. ಹಾ, ಇದು ಆಕ್ಚುಲಿ ಭೂಕಂಪ ಬಂದಾಗಿರೋದಲ್ಲ, ಡಿಸೈನ್ ಇರೋದೇ ಹಿಂಗೆ ಇದು ಕ್ರ್ಯಾಕ್. ಓ ಓ ಓ ಓ ಓ ಓ ಏನದು ಸ್ಟೆಪ್ಗಳು? ಸೊ ನಾವಿಲ್ಲಿ ಸನ್ನಿಗೆ ವೆಯ್ಟ್ ಮಾಡ್ತಾ ಇದೀವಿ. ಅಲ್ಲಿ ನೋಡಿದ್ರ ರೇಸು ಶುರು ಆಗಿದೆ ನೋಡಿ, ಆ ಥರ ಆಗುತ್ತೆ ಫುಲ್ಲು. ಇಲ್ಲಿ ಟನಲ್ ಫುಲ್ ಹಂಗೆ ಆಗುತ್ತೆ. ಸೊ ಇನ್ನೊಂದು ಅರ್ಧ ಗಂಟೆ ಇಲ್ಲಿ ಲೈಟಿಂಗೇ ಬೇರೆ ಲೆವೆಲ್ ಲೈಟಿಂಗ್ ಇರುತ್ತೆ ನೋಡಿ. ಇಲ್ಲೆಲ್ಲ ಲೈಟೇ ಇಲ್ಲ ಇವಾಗ. ಸನ್ ಬಂದ್ಮೇಲೆ ನೆಕ್ಸ್ಟ್ ಲೆವೆಲ್ ಇರುತ್ತೆ, ರೈನ್ಬೋ ಎಲ್ಲ ಫಾರ್ಮ್ ಆಗುತ್ತೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. Super clear water.
ಮೋಹನ್, ಕಾಣಿಸ್ತಾ ಇದೆಯಾ ಇಲ್ಲಿ?
ಡಾರ್ಲಿಂಗ್ಸ್, ಅಲ್ಲಿ ಕಲರ್ ಕಲರ್ ಕಾಣಿಸ್ತಾ ಇದೆ ನೋಡಿ, ಅದೇ rainbow. Red, blue, yellow, violet, almost ಎಲ್ಲ ಕಲರ್ ಕಾಣಿಸ್ತಾ ಐತೆ. ಅದೇ ಅದೇ ರೈನ್ಬೋ ಮಚ, ನೋಡು, ರೈನ್ಬೋ ಕಾಣಿಸ್ತಾ? ಓಕೆ, ಹೊರಟಿದೀವಿ ಈಗ ವಾಪಸ್ಸು. ಆಯ್ತು, ಟೈಮ್ ಎಲ್ಲ ಇಲ್ಲಿ.
Okay, it's time to get back.
ಯಪ್ಪ, ಬೆಟ್ಟ ಹತ್ತಷ್ಟೊತ್ತಿಗೆ.
Two hours later.
Okay, ಸ್ಟೇಗೆ ವಾಪಸ್ ಬಂದು ಊಟ ಮಾಡಿಕೊಂಡು, ಸದ್ಯ ಇವತ್ತು ಚಿಕನ್ ಗ್ರೇವಿ ಮಾಡಿದರು. ಸೊ ಲಂಚ್ ಸಾರ್ಟೆಡ್ ಆಯಿತು. ಇಲ್ಲಾಂದರೆ usually dal rice, dal rice, dal rice ಇರ್ತಾಯಿತ್ತು. ಸೊ ಇಲ್ಲಿ ನೋಡೋದು ಇನ್ನೂ ಎರಡಿದೆ, ನಕಾಮ ಕೇವ್ಸು ಮತ್ತು ಫಿಶ್ ಸ್ಯಾಂಕ್ಚುರಿ ಅಂತ. ಎರಡಕ್ಕೂ ತರ್ಟಿ ತರ್ಟಿ ಮಿನಿಟ್ಸ್ ಟ್ರೆಕ್ ಇದೆಯಂತೆ. So that's a problem. ಈಗ ನಾವು ಎರಡಕ್ಕೂ ಹೋಗೋ ಅಷ್ಟು ಟೈಮ್ ಇಲ್ಲ. ಇವಾಗ almost two thirty three o'clock ಅಂದ್ಕೊಳ್ರಿ. ಇಲ್ಲಿ ಫೋರ್ ತರ್ಟಿ ಸನ್ಸೆಟ್ಟು. ಒಂದೇ ನೋಡೋಕ್ಕಾಗೋದು ಇವತ್ತು. ಬೈಕಲ್ಲಿ ಹೋಗೋದು, ನಮ್ಮ ಜೊತೆ ಒಬ್ಬರು ಗೈಡ್ ಬರ್ತಾರೆ. ಸೊ ಬೈಕಲ್ಲಿ ಹೋಗಿ ನಕಾಮ ಕೇವ್ಸ್ ನೋಡ್ಕೊಂಬರೋಣ. Construction site. ನಮ್ಮ ಮೋಹನ್ ರೆಡ್ಡಿ ಅವ್ರದ್ದು ಹೆಲ್ಮೆಟ್ ನಾನು ಹಾಕೋತಾ ಇದ್ದೀನಿ. ಏನೋ ಇದು?
ಓ, ಆಗಲ್ಲ ಮ್ಯಾಮ್ ನಿಂಗೆ ಅದು.
We are all working for Mohan.
ಆಗಲ್ಲ.
ನಾವೆಲ್ಲ ಎಂಪ್ಲಾಯೀಸ್ ಮಚ್ಚ ಮೋಹನ್ ರೆಡ್ಡಿಗೆ.
ರಂಜನ್ ಬ್ರೋ, ಕ್ಯಾಪ್ ಮೇಲೆ ಹಾಕೊಂತೀರಾ?
ಕ್ಯಾಪ್ ಮೇಲೆ ಕ್ಯಾಪ್.
ಸೂಪರ್.
ಇದು ಹೆಂಗೆ ಟೈಟ್?
ಆಗುತ್ತನೋ?
ಟೈಟ್ ಮಾಡ್ಬೋದು.
ಹಿಂದೆ ಹಿಂಗೆ ಒಂದು ಇದಿರುತ್ತೆ ನಾಬ್, ಟರ್ನ್ ಮಾಡ್ಬೇಕು ಬ್ರೋ.
ಓ, ಹೆಂಗುರು?
ಹಾಂ, ಪರ್ಫೆಕ್ಟ್. ಟಿ ವಿದು ನೋಡು, ಪರ್ಫೆಕ್ಟ್ ಆಗಿದೆ.
ಟರ್ನ್ ಮಾಡ್ಕೊಂಡು ಆಮೇಲೆ ಹಾಕೊಳ್ಳೋಣ ಗುರು. ಇಲ್ಲ ಬ್ರೋ, ಇದಕ್ಕೆ
ಹ್ಞೂ.
ಸೊ ಇವತ್ತಿದೆ ನಮ್ಮ ರೈಡಿಂಗ್ ಹೆಲ್ಮೆಟ್.
ಇದು ಬರೀ ಹಿಂದೆಗಡೆ ಅಡ್ಜಸ್ಟ್.
UltraTech helmet.
Ultra tech ಏನು ಸಿಮೆಂಟ್.
ಹಾಂ, ಜಿಯೋಲಜಿಕಲ್ ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್.
ಮತ್ತೆ ಟೈಟ್ ಮಾಡೋದು. ಓ.
ಲೂಸು ಟೈಟ್ ಎಲ್ಲ.
ಆಗುತ್ತೆ ಬ್ರೋ, ನೀವು ತಿರ್ಸ್ಬೇಕಷ್ಟೇ ಅದನ್ನ.
ಆಗಿದೆಯಾ ಹ್ಯಾಟ್ ಮೇಲೆ ಹ್ಯಾಟು?
ಅದೇ ಒಂಥರ ಮೇಲೆ ಇದೆ.
ಸೊ ಈಗ ಸೆಟ್ಟಿಂಗ್ಸ್ ಎಲ್ಲ ಕೊಟ್ಟವನು ಇದರಲ್ಲಿ.
ಇರುತ್ತೆ ಮಾಮ್ ಎಲ್ಲದಕ್ಕೂ.
ಸೊ ಆ್ಯಕ್ಚುಲಿ ನಮ್ಮ ಸ್ಟೇ ಅಲ್ಲಿ ಇದ್ದಿದ್ದ ಗೈಡು ಎರಡು ನೋಡ್ಬೋದು, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಬಂದವ್ರೆ. ಸೊ ಈಗ ಫಸ್ಟು ಫಿಶ್ ಸ್ಯಾಂಕ್ಚುರಿ ನೋಡಿಕೊಂಡು ಆಮೇಲೆ ನಾಕಾಮ ಕೇವ್ಸ್.
ಯಾಕೋ
ಟೆಸ್ಟಿಂಗ್ ವಾಟರ್ ಪ್ರೂಫ್ ವರ್ಕ್ ಆಗ್ತದೆ.
ಹೊರಾಜೋ ನೋಡ್ರಪ್ಪ, ಇದೇ ಫಿಶ್ ಸ್ಯಾಂಕ್ಚುರಿ. ನೋಡಿ ಎಷ್ಟು ಫಿಶ್ಗಳಿದೆ ಅಂದರೆ ನೀರು ರಿಫ್ಲೆಕ್ಷನ್ಗೆ ಕಾಣಿಸ್ತಾ ಇದ್ದಾವೆ.
ನಾನು ಎಲ್ಲಿ ಎಲ್ಲಿ ರೆಕಾರ್ಡ್ ಮಾಡ್ತಾರೆ ಹಾಕ್ತೀನಿ. ಹ್ಞೂ ಎಲ್ಲಿ ರೆಕಾರ್ಡ್ ಮಾಡ್ತೀರಾ?
ಇಲ್ಲೇ ಹಾಕಿ ಒಂದು ನಿಮಿಷ.
ಯಪ್ಪ ಏನೋ ಇದು ಲೇ ಮಚಾ.
ಹಂಗೆ ಕೈ ಹಾಕಿದ್ರೆ ಸಿಕ್ಬಿಡುತ್ತೆ ಮ್ಯಾಮ್.
ಈ ಫಿಶ್ ಬದಲು ಪಿರಾನ ಇರಬೇಕಾಗಿತ್ತು.
ಬ್ರೋ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ.
ದಬ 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 ಅಂತ ತಿನ್ನಾಕ್ಬಿಟ್ಟಿರೋದು.
ಇವ್ರು ಆ ಕಡೆ ಆ ಕಡೆ ಎಲ್ಲ ಆ ಕಡೆ ಹೋಗುತ್ತೆ ಮೇಡಮ್.
ಇವಾಗ ಇವಾಗ ಹಾಕಿದ್ರೆ ಅಲ್ಲಿ.
ಇರಿ ಬಿಡು.
ಸೊ ಇಲ್ಲೇನಾದ್ರೂ ಫಿಶ್ ಹಿಡಿದ್ರೆ ಒನ್ ಲ್ಯಾಕ್ ಫೈನ್ ಅಂತೆ. ಇಲ್ಲಿ ಫಿಶ್ ಹಿಡಿಯಂಗಿಲ್ಲ. This is a sanctuary.
ಎಲ್ಲಿಂದ ನೋಡ್ತಾ ಇರುತ್ತೆ ಕ್ಲಿಯರ್ ಆಗಿ.